ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಗೆಳೆಯರೆ, ಸಾಮಾನ್ಯ ಜ್ಞಾನ ಭಾಗ ಇಪ್ಪತ್ತಾರು, ಇಪ್ಪತ್ತೈದು ಭಾಗಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಲ್ಲಿ ಪ್ಲೇ ಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ ಗೆಳೆಯರೆ, ನೋಡಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸಾಮಾನ್ಯ ಜ್ಞಾನ ಭಾಗ ಇಪ್ಪತ್ತಾರು ಗೆಳೆಯರೆ, ಪ್ರಶ್ನೆ ಒಂದು, ಬಾದಾಮಿಯ ಚಾಲುಕ್ಯ ವಂಶದ ಸ್ಥಾಪಕರು ಯಾರು ಅಂತ ಕೇಳ್ತಾ ಇದ್ದಾರೆ. Option A Kirtivarma, option B Vikramaditya ಒಂದು, ಆಪ್ಷನ್ ಸಿ ಒಂದನೆಯ ಪುಲಿಕೇಶಿ, ಆಪ್ಷನ್ ಡಿ ವಿಜಯಾದಿತ್ಯ. ಬಾದಾಮಿಯ ಚಾಲುಕ್ಯರು ಗೆಳೆಯರೆ, ಬಾದಾಮಿಯ ಚಾಲುಕ್ಯರ ವಂಶದ ಸ್ಥಾಪಕರು ಯಾರು ಅಂತ ಕೇಳಿದ್ರೆ ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದನೆಯ ಪುಲಿಕೇಶಿ ಗೆಳೆಯರೆ. ಬಾದಾಮಿ ಚಾಲುಕ್ಯ ವಂಶದ ಸ್ಥಾಪಕರು ಒಂದನೇ ಪುಲಿಕೇಶಿ, ಕ್ರಿಸ್ತಶಕ ಐದ್ನೂರ ಐವತ್ತು ಗೆಳೆಯರೆ, ಓಕೆನಾ? ಪ್ರಶ್ನೆ ಎರಡು, ಹರ್ಷ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೀನಾದ ಬೌದ್ಧ ಯಾತ್ರಿ ಯಾತ್ರಿಕ ಯಾರು ಅಂತ ಕೇಳ್ತಾ ಇದ್ದಾರೆ. Option A Itsing, option B Fahien, option C Hiuen Tsang, option D Wang U N. Harsha ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೈನಾದ, ಅಂದ್ರೆ ಆಗಿನ ಚೀನಾ, ಈಗಿನ ಚೀನಾ ಕೂಡ ಚೈನಾ ಅಂತಾರೆ, ಚೀನಾ ಅಂತಾರೆ. ಸೊ ಚೀನಾದ ಬೌದ್ಧ ಯಾತ್ರಿಕ ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಸಿ ಹುಯೆನ್ ಸಾಂಗ್ ಗೆಳೆಯರೆ. ಹುಯೆನ್ ಸಾಂಗ್ ಹರ್ಷ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೀನಾದ ಬೌದ್ಧ ಯಾತ್ರಿಕ ಗೆಳೆಯರೆ. ಪ್ರಶ್ನೆ ಮೂರು, ಕ್ಷೀರಭಾಗ್ಯ ಯೋಜನೆಯನ್ನ ಯಾವ ರಾಜ್ಯದಲ್ಲಿ ಅಳವಡಿಸಲಾಗಿದೆ? Option A Gujarat, option B Karnataka, option C Odisha, option D Paschim Bengal. ಗೆಳೆಯರೆ, ಇತ್ತೀಚೆಗೆ ಕ್ಷೀರಭಾಗ್ಯ ಯೋಜನೆಯನ್ನ ಅಳವಡಿಸಲಾಗಿದೆ ಯಾವ ರಾಜ್ಯ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ ಗೆಳೆಯರೆ. ಕ್ಷೀರಭಾಗ್ಯ ಯೋಜನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಅಳವಡಿಸಲಾಗಿದೆ. ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಒಂದು ಎಂಟು ಎರಡ್ ಸಾವಿರದ ಹದಿಮೂರರಿಂದ ಒಂದರಿಂದ ಹತ್ತನೇ ತರಗತಿ ಓದುತ್ತಿರುವ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಎಲ್ಲ ಮಕ್ಕಳಿಗೆ ಹದಿನೆಂಟು ಗ್ರಾಂ ಕೆನೆ ಭರಿತ ಹಾಲಿನ ಪುಡಿಯಿಂದ ತಯಾರಿಸಿದ ನೂರ ಐವತ್ತು ಮಿಲಿ ಎಂ ಎಲ್ ಹಾಲನ್ನ ಕೊಡಬೇಕು ಅನ್ನೋದು ಕ್ಷೀರಭಾಗ್ಯ ಯೋಜನೆಯ ಒಂದು ಆಶಯ ಗೆಳೆಯರೆ, ಓಕೆನಾ? ಪ್ರಶ್ನೆ ನಾಲ್ಕು, ಹರಪ್ಪದಲ್ಲಿ ಕಂಡು ಬಂದ ಉಗ್ರಾಣಗಳು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಎರಡು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಎಂಟು. ಗೆಳೆಯರೆ, ಹರಪ್ಪದಲ್ಲಿ ಕಂಡು ಬಂದಂತ ಉಗ್ರಾಣಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಗೆಳೆಯರೆ. ಹರಪ್ಪದಲ್ಲಿ ಕಂಡು ಬಂದಂತ ಉಗ್ರಾಣಗಳ ಸಂಖ್ಯೆ ಆರು ಗೆಳೆಯರೆ. ಹರಪ್ಪ ಮತ್ತು ಮೆಹೆಂಜೋದಾರೋ, ಹರಪ್ಪ ನಾಗರಿಕತೆ ಬಗ್ಗೆ ತಾವು ತಿಳ್ಕೊಳ್ಳೇಬೇಕು, ತಾವು ಓದಲೇಬೇಕು. ಯಾಕಂದ್ರೆ ಮಿನಿಮಮ್ ಆಗಿ ಎರಡರಿಂದ ಮೂರು ಕ್ವಶನ್ ಬರುತ್ತೆ ಹರಪ್ಪ ನಾಗರಿಕತೆಯಿಂದ, ಓಕೆನಾ?
ಪ್ರಶ್ನೆ ಐದು, ಇತ್ತೀಚೆಗೆ ನಿಧನರಾದ ಭೂಪಿಂದರ್ ಸಿಂಗ್ ಕೆಳಗಿನ ಯಾವ ಕ್ಷೇತ್ರದ ಪ್ರಖ್ಯಾತ ವ್ಯಕ್ತಿಯಾಗಿದ್ದರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವ್ಯಾಪಾರ, ಆಪ್ಷನ್ ಬಿ ಸಂಗೀತ, ಆಪ್ಷನ್ ಸಿ ಕ್ರೀಡೆ, ಆಪ್ಷನ್ ಡಿ ರಾಜಕೀಯ. ಗೆಳೆಯರೆ, ಇತ್ತೀಚೆಗೆ ನಿಧನರಾದಂಥ ಭೂಪಿಂದರ್ ಸಿಂಗ್ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಗೀತ. ಗೆಳೆಯರೆ, ಸಂಗೀತ ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ ಯಾರು? ಭೂಪಿಂದರ್ ಸಿಂಗ್ ಅವರು. ಇತ್ತೀಚೆಗೆ ಅವರು ನಿಧನರಾಗಿದ್ದಾರೆ. ಪ್ರಶ್ನೆ ಆರು, ಪ್ಯಾಲೆಂಟಾಲಜಿ ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಎ ಸಸ್ಯಗಳು, ಆಪ್ಷನ್ ಬಿ ಪ್ರಾಣಿಗಳು, ಆಪ್ಷನ್ ಸಿ ಪಳೆಯುಳಿಕೆಗಳು, ಆಪ್ಷನ್ ಡಿ ಅಣುಜೀವಿ. ಗೆಳೆಯರೆ, ಪ್ಯಾಲೆಂಟಾಲಜಿ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಯಾವ ಅಧ್ಯಯನ, ಪ್ಯಾಲೆಂಟಾಲಜಿ ಯಾವುದರ ಬಗ್ಗೆ ಅಧ್ಯಯನ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಸಿ ಪಳೆಯುಳಿಕೆಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪ್ಯಾಲೆಂಟಾಲಜಿ ಅಂತ ಕರೀತಾರೆ. ಪ್ರಶ್ನೆ ಏಳು, ಜಿ ಎಸ್ ಎಂ ಇದರ ಪೂರ್ಣ ರೂಪ ಏನು ಅಂತ ಕೇಳ್ತಾ ಇದ್ದಾರೆ. Option A geographic system for mobile, option B great system of mobile, option C geographic special mobile, option D global system for mobile. G S M ಅಂದ್ರೆ ಏನು ಅಥವಾ ಜಿ ಎಸ್ ಎಂ ನ ಸಂಪೂರ್ಣ ವಿಸ್ತಾರ ರೂಪ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಏಳರ ಸರಿಯಾದ ಉತ್ತರ option D global system for mobile ಅಂತ ಗೆಳೆಯರೆ. ಜಿ ಎಸ್ ಎಂ ಸಿಮ್ಗಳನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ಇವಾಗ ಪ್ರೆಸೆಂಟ್ ಅಲ್ಲಿ. ಸೆಕೆಂಡ್ ಜನರೇಷನ್ ಅಂದ್ರೆ ಟೂ ಜಿ ಅಲ್ಲಿ ನಾವು ಸಿ ಡಿ ಎಂ ಎಗಳನ್ನ ಯೂಸ್ ಮಾಡ್ತಾ ಇದ್ವಿ. ಈಗ ಸಿ ಡಿ ಎಂ ಅನ್ನ ಯಾರು ಕೂಡ ಯೂಸ್ ಮಾಡ್ತಾ ಇಲ್ಲ. Three G, four G, five G ಅಲ್ಲಿ ಇವಾಗ ನಾವು ಜಿ ಎಸ್ ಎಂ ಸಿಮ್ಗಳನ್ನ ಯೂಸ್ ಮಾಡ್ತಾ ಇದೀವಿ ಗೆಳೆಯರೆ, ಓಕೆನಾ? ಸೊ ಜಿ ಎಸ್ ಎಂ ಅಂದ್ರೆ ಗ್ಲೋಬಲ್ ಸಿಸ್ಟಮ್ ಫಾರ್ ಮೊಬೈಲ್ ಅಂತ. ಪ್ರಶ್ನೆ ಎಂಟು, the Evian championship ಯಾವ ಕ್ರೀಡೆಯ ವೃತ್ತಿಪರ ಪಂದ್ಯಾವಳಿಯಾಗಿದೆ? ಒಂದು ಇವಿಯನ್ ಚಾಂಪಿಯನ್ಶಿಪ್ ಅನ್ನೋದು ಒಂದು ಕಪ್ ಇದು. ಸೊ ಈ ಕಪ್ ಬಂದ್ಬಿಟ್ಟು ಯಾವ ಕ್ರೀಡೆಯ ವೃತ್ತಿಪರ ಪಂದ್ಯಾವಳಿ ಅಂತ ಕೇಳ್ತಾ ಇದ್ದಾರೆ. Option A polo, option B golf, option C tennis, option D badminton. The Evian championship ಅನ್ನೋದು ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಬಿ ಗಾಲ್ಫ್ ಗೆಳೆಯರೆ. ಗಾಲ್ಫ್ ಕ್ರೀಡೆಗೆ ಸಂಬಂಧಪಟ್ಟಂತ ಪಂದ್ಯಾವಳಿಗಳು ಯಾವುದು? The Evian championship ಅನ್ನೋದು. ಗೆಳೆಯರೆ, ಪ್ರಶ್ನೆ ಒಂಬತ್ತು, ಕೆಳಗಿನವುಗಳಲ್ಲಿ ಯಾವ ಜೋಡಿಯನ್ನು ಸರಿಯಾಗಿ ಮ್ಯಾಪ್ ಮಾಡಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹರಪ್ಪನ್ ನಾಗರಿಕತೆ, ಬೂದು ಬಣ್ಣದ ಚಿತ್ರಗಳು. ಆಪ್ಷನ್ ಬಿ ಕುಶಾನರು, ಗಾಂಧಾರ ಕಲೆಯ ಶಾಲೆ. ಆಪ್ಷನ್ ಸಿ ಮೊಘಲರು, ಅಜಂತ ವರ್ಣಚಿತ್ರಗಳು. ಆಪ್ಷನ್ ಡಿ ಮರಾಠರು, ಪಹರಿ ವರ್ಣಚಿತ್ರದ ಶಾಲೆ. ಗೆಳೆಯರೆ, ಕೆಳಗಿನ ಯಾವ ಜೋಡಿ ಸರಿಯಾಗಿ ಮ್ಯಾಪ್ ಮಾಡಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ. ಗೆಳೆಯರೆ, ಕುಶಾನರು ಏನಿದೆ ಇದು ಗಾಂಧಾರ ಕಲೆಯ ಶಾಲೆ ಕುಶಾನರ ಕಾಲದಲ್ಲಿ ಇತ್ತು, ಇದು ಸರಿಯಾಗಿದೆ. ಈ ಜೋಡಿ ಅಂದ್ರೆ ಯಾವುದು? ಕುಶಾನರು ಗಾಂಧಾರ ಕಲೆಯ ಶಾಲೆ ಏನಿದೆ ಈ ಜೋಡಿ ಸರಿಯಾಗಿದೆ, ಉಳಿದಿರೋದೆಲ್ಲ ತಪ್ಪಾಗಿದೆ ಗೆಳೆಯರೆ, ಓಕೆನಾ?
ಪ್ರಶ್ನೆ ಹತ್ತು, ಸ್ಥಳೀಯ ಸ್ವಯಂ ಸರ್ಕಾರದ ಪಿತಾಮಹ ಎಂದು ಯಾರನ್ನು ಕರೀತಾ ಇದ್ರು ಅಂತ ಕೇಳ್ತಾ ಇದ್ದಾರೆ. Option A Lord Clive, option B Lord Mayo, option C Lord Ripon, option D Lord Curzon. ಸ್ಥಳೀಯ ಸ್ವಯಂ ಸರ್ಕಾರದ ಪಿತಾಮಹ ಅಂತ ಯಾರನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಲಾರ್ಡ್ ರಿಪ್ಪನ್ ಅವರನ್ನ ಸ್ಥಳೀಯ ಸ್ವಯಂ ಸರ್ಕಾರದ ಪಿತಾಮಹ ಅಂತ ಕರೀತಾರೆ ಗೆಳೆಯರೆ. ಓಕೆ, ಈ ಪ್ರಶ್ನೆಯನ್ನು ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. It's a very very important, ಇದು ನೋಟ್ ಮಾಡ್ಕೊಳ್ಳಿ ಗೆಳೆಯರೆ. ಪ್ರಶ್ನೆ ಹನ್ನೊಂದು, ಪಾಕಿಸ್ತಾನದ ಇಪ್ಪತ್ನಾಲ್ಕನೇ ಪ್ರಧಾನಿಯಾಗಿ ಯಾರು ಪ್ರಮಾಣವಚನ ಸ್ವೀಕಾರ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. Option A Nawaz Sharif, option B Shehbaz Sharif, option C Bilawal Bhutto, option D Imran Khan. ಗೆಳೆಯರೆ, ನಮ್ಮ ನೆರೆ ರಾಷ್ಟ್ರಗಳ ಬಗ್ಗೆ ಕೆಲವೊಂದು ಪ್ರಶ್ನೆಗಳಿರುತ್ತೆ. ಸೊ ನೆರೆ ರಾಷ್ಟ್ರಗಳ ಬಗ್ಗೆ ತಮಗೆ ಮಾಹಿತಿ ಇರಬೇಕಾಗತ್ತೆ. ಸೊ ನಮ್ಮ ನೆರೆ ರಾಷ್ಟ್ರ ಮತ್ತು ನಮ್ಮ ಶತ್ರು ರಾಷ್ಟ್ರ ಕೂಡ ಪಾಕಿಸ್ತಾನ, ಅದರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೇಳಿದ್ದಾರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಬಿ ಶಹಬಾಜ್ ಶರೀಫ್ ಗೆಳೆಯರೆ. ಪಾಕಿಸ್ತಾನದ ಇಪ್ಪತ್ನಾಲ್ಕನೇ ಪ್ರಧಾನಿಯಾಗಿ ಶಹಬಾಜ್ ಶರೀಫ್ ಅವರು ಪ್ರಮಾಣ ವಚನವನ್ನ ಸ್ವೀಕಾರವನ್ನ ಮಾಡಿದ್ದಾರೆ. ಪ್ರಶ್ನೆ ಹನ್ನೆರಡು, ಕಬ್ಬಿನ ಸಿಪ್ಪೆ ತಿರುಳು ಈ ಕೆಳಗಿನ ಉತ್ಪನ್ನವನ್ನ ತಯಾರಿಸಲು ಮುಖ್ಯ ಕಚ್ಚಾ ವಸ್ತುವಾಗಿದೆ. ಗೆಳೆಯರೆ, ಕಬ್ಬಿನ ಸಿಪ್ಪೆ ಏನಿದೆ ತಿರುಳಿದೆ, ತಿರುಳು ಅಂತಾರೆ. ಸೊ ಅದು ಯಾವ ಉತ್ಪನ್ನ ತಯಾರಿಸಲು ಮುಖ್ಯ ಕಚ್ಚಾ ವಸ್ತುವಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A ethanol, option B ಕಾಗದ, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಬೆಲ್ಲ. ಕಬ್ಬಿನ ಸಿಪ್ಪಿನ ತಿರುಳಿನಿಂದ ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಗದವನ್ನ ತಯಾರಿಸ್ತಾರೆ ಗೆಳೆಯರೆ. ಕಬ್ಬಿನ ಸಿಪ್ಪೆ ತಿರುಳು ಏನಿರತ್ತೆ ಅದು ಕೊನೆ ವಸ್ತು, ಕಬ್ಬಿನಲ್ಲಿ ಅದು ಕೊನೆ ವಸ್ತು. ಕಬ್ಬನ್ನ ಹಿಂಡ್ಬಿಟ್ಟು ಅದರಿಂದ ಬಂದಂತ ಏನು ಅದು ಕಬ್ಬಿನ ರಸ ಇರತ್ತೆ, ಆ ರಸದಲ್ಲಿ ಬೆಲ್ಲವನ್ನ ತಯಾರಿಸ್ತಾರೆ, ಸಕ್ಕರೆಯನ್ನ ತಯಾರಿಸ್ತಾರೆ. ಎಲ್ಲ ಆ ರಸವನ್ನು ತೆಗೆದಾದ ತಕ್ಷಣ ಮತ್ತೆ ಒಂದ್ಸರಿ ಅದನ್ನ ಎಥನಾಲ್ ಕೂಡ ತೆಗಿಯಕ್ಕೆ ಯೂಸ್ ಮಾಡ್ತಾರೆ. ಉಳಿದಿರೋಂಥ ಏನ್ ತಿರುಳಿದೆ ಆ ತಿರುಳಿನಲ್ಲಿ ಕಾಗದವನ್ನ ತಯಾರಿಸ್ತಾರೆ. ಪ್ರಶ್ನೆ ಹದಿಮೂರು ಗೆಳೆಯರೆ, ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಬಂದರು ಅಲ್ಲ ಅಂತ ಕೇಳ್ತಾ ಇದ್ದಾರೆ. Option A Kandla, option B Paradip, option C Malpe, option D Tuticorin. ಯಾವುದು ಪ್ರಮುಖ ಬಂದರು ಅಲ್ಲ? ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ ಯಾವುದು ಪ್ರಮುಖ ಬಂದರು ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ಮಲ್ಪೆ ಗೆಳೆಯರೆ. ಮಲ್ಪೆ ಬಂದ್ಬಿಟ್ಟು ಪ್ರಮುಖ ಬಂದರು ಅಲ್ಲ. ಉಳಿದಿರುವಂತ ಕಾಂಡ್ಲಾ, ಪಾರಾದೀಪ್ ಮತ್ತು ಟುಟಿಕೋರಿನ್ ಇವು ಭಾರತದ ಪ್ರಮುಖ ಬಂದರುಗಳು. ಪ್ರಶ್ನೆ ಹದಿನಾಲ್ಕು, ರಾಜ್ಯಪಾಲರುಗಳಿಗೆ ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ರಾಜ್ಯಪಾಲರಾಗಿ ನೇಮಿಸಲು ಅನುವು ಮಾಡಿಕೊಟ್ಟಂತ ಕಾಯ್ದೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಏಳನೇ ತಿದ್ದುಪಡಿ ಕಾಯ್ದೆ, ಆಪ್ಷನ್ ಬಿ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ, ಆಪ್ಷನ್ ಸಿ ತೊಂಬತ್ತೊಂದನೇ ತಿದ್ದುಪಡಿ ಕಾಯ್ದೆ, ಆಪ್ಷನ್ ಡಿ ನಲವತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ. ಗೆಳೆಯರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕಕ್ಕಿರೋದಂಥ ರಾಜ್ಯಪಾಲರು ಒಬ್ರು. ಆದ್ರೆ ಕರ್ನಾಟಕದಲ್ಲಿರುವಂಥ ರಾಜ್ಯಪಾಲರಿಗೆ ಬೇರೆ ಯಾವುದೇ ಹೆಚ್ಚುವರಿ ಅವ್ರಿಗೆ ಹುದ್ದೆಯನ್ನ ಕೊಟ್ಟಿರೋದಿಲ್ಲ. ಬಟ್ ಏನಾಗಿದೆ, ಗೋವಾದಲ್ಲಿ ರಾಜ್ಯಪಾಲರು ಇರೋದಿಲ್ಲ, ಮಹಾರಾಷ್ಟ್ರದ ರಾಜ್ಯಪಾಲರೇ ಗೋವಾವನ್ನ ಕೂಡ ನೋಡ್ಕೋತಾರೆ, ನಿರ್ವಹಿಸ್ತಾರೆ, ಕಾರ್ಯವನ್ನ ನಿರ್ವಹಿಸ್ತಾರೆ. ಸೊ ಈ ಎರಡು ರಾಜ್ಯಗಳಿಗೆ ಒಂದೇ ರಾಜ್ಯಪಾಲರು, ಕೆಲವೊಂದಕ್ಕೆ ಮೂರು ರಾಜ್ಯಗಳಿಗೆ ಒಂದು ರಾಜ್ಯಪಾಲರು ಇರ್ತಾರೆ. ಆ ರೀತಿ ರಾಜ್ಯಪಾಲರುಗಳಿಗೆ ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ರಾಜ್ಯಪಾಲರಿಗೆ ನೇಮಿಸಲು ಅನುವು ಮಾಡಿಕೊಟ್ಟಂತ ಕಾಯ್ದೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ ಏಳನೇ ತಿದ್ದುಪಡಿ ಕಾಯ್ದೆ ಗೆಳೆಯರೆ. ಯಾವಾಗತ್ತೆ ಏಳನೇ ತಿದ್ದುಪಡಿ ಕಾಯ್ದೆ? ಸಾವಿರದ ಒಂಬೈನೂರ ಐವತ್ತಾರರ ಏಳನೇ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆಯು ಒಂದೇ ವ್ಯಕ್ತಿಯನ್ನು ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ಗವರ್ನರ್ ಆಗಿ ನೇಮಕ ಮಾಡುವುದನ್ನು ಉತ್ತೇಜಿಸುತ್ತದೆ. ಗೆಳೆಯರೆ, ಪ್ರಶ್ನೆ ಹದಿನೈದು, ಕರಾವಳಿ ಕರ್ನಾಟಕವು ಕೆಳಗಿನ ಯಾವ ನೈಸರ್ಗಿಕ ವಿಕೋಪಗಳಿಂದ ಪ್ರಭಾವಿತವಾಗಿದೆ? ಆಪ್ಷನ್ ಎ ಪ್ರವಾಹಗಳು, ಆಪ್ಷನ್ ಬಿ ಚಂಡಮಾರುತಗಳು, ಆಪ್ಷನ್ ಸಿ ಭೂಕುಸಿತಗಳು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಗೆಳೆಯರು, ತಮಗೆಲ್ಲ ಗೊತ್ತಿದೆ, ಕರಾವಳಿ ಕರ್ನಾಟಕ ಭಾಗದಲ್ಲಿ ಆವಾಗ ಆಗಾಗ ನೈಸರ್ಗಿಕ ವಿಕೋಪಗಳು ಆಗ್ತಾ ಇರತ್ತೆ. ಸೊ ಯಾವ ರೀತಿಯಾದಂಥ ನೈಸರ್ಗಿಕ ವಿಕೋಪಗಳು ಆಗತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಗೆಳೆಯರೆ. ಯಾಕಂದ್ರೆ ಪ್ರವಾಹಗಳು ಬರುತ್ತೆ, ಪಕ್ಕದಲ್ಲಿ ಸಮುದ್ರ ಇದೆ, ಚಂಡಮಾರುತಗಳು ಬೀಸುತ್ತೆ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಜಂಗಲ್ ಇರಲ್ಲ, ತೀರ ಕರಾವಳಿ ತೀರ ಸಾಗರ ಓಪನ್ ಇರೋದ್ರಿಂದ ಚಂಡಮಾರುತಗಳು ಡೈರೆಕ್ಟ್ ಆಗಿ ಕರಾವಳಿ ತೀರ ಪ್ರದೇಶಕ್ಕೆ, ಸಮುದ್ರಕ್ಕೆ ಅಂಟಿಕೊಂಡಂತ ಪ್ರದೇಶಗಳಲ್ಲಿ ಹೆಚ್ಚಿನ ಏನು ನೈಸರ್ಗಿಕ ವಿಕೋಪನ ತರತ್ತೆ. ಅದೇ ರೀತಿ ಎಲ್ಲಿ ಸಾಗರಗಳು ಸಮುದ್ರಗಳು ಇರುತ್ತೋ ಅಲ್ಲಿ ಭೂಕುಸಿತಗಳು ಜಾಸ್ತಿ ಇರತ್ತೆ. ಓಕೆ, ಸೊ ಆದ್ರಿಂದ ಪ್ರವಾಹಗಳು, ಚಂಡಮಾರುತಗಳು ಮತ್ತು ಭೂಕುಸಿತ ಈ ಮೇಲಿನ ಎಲ್ಲವೂ ಕೂಡ ಕರಾವಳಿ ಕರ್ನಾಟಕಕ್ಕೆ ನೈಸರ್ಗಿಕ ವಿಕೋಪಗಳನ್ನ ತಂದುಕೊಡತ್ತೆ. ಪ್ರಶ್ನೆ ಹದಿನಾರು, ಕೆಳಗಿನ ಯಾವ ಘಟ್ಟಗಳು ಚಿಕ್ಕಮಗಳೂರು ಮತ್ತು ಮಂಗಳೂರನ್ನ ಸಂಪರ್ಕಿಸುತ್ತವೆ? ಆಪ್ಷನ್ ಎ ಶಿರಾಡಿ ಘಾಟ್ ಅಥವಾ ಶಿರಾಡಿ ಘಟ್ಟ, option B Agumbe Ghat, option C Charmadi Ghat, option D Hulikal Ghat. ಗೆಳೆಯರು, ಏನ್ ಕೇಳ್ತಾ ಇದಾರೆ ಪ್ರಶ್ನೆ ಅಂದ್ರೆ ಚಿಕ್ಕಮಗಳೂರು ಮತ್ತು ಮಂಗಳೂರನ್ನ ಸಂಪರ್ಕಿಸುವಂತ ಘಟ್ಟ ಘಾಟ್ ಅಥವಾ ಘಟ್ಟಗಳು ಯಾವುದು ಅಂತ ಕೇಳ್ತಾ ಇದಾರೆ. ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಎ ಶಿರಾಡಿ ಘಾಟ್ ಗೆಳೆಯರೆ. ಘಾಟ್ ಅಂದ್ರೂ ಒಂದೇ, ಘಟ್ಟಗಳು ಅಂದ್ರೆ ಘಟ್ಟಗಳು ಕನ್ನಡದಲ್ಲಿ, ಘಾಟ್ ಅಂತ ಇಂಗ್ಲಿಷ್ನಲ್ಲಿ ಕರೀತಾರೆ. ಸೊ ಘಟ್ಟಗಳು ಯಾವ ಘಟ್ಟ? ಶಿರಾಡಿ ಘಟ್ಟ ಗೆಳೆಯರೆ. ಓಕೆನಾ? ಪ್ರಶ್ನೆ ಹದಿನೇಳು, ಮೈಸೂರು ರಾಜ್ಯ ಭದ್ರಾವತಿಯಲ್ಲಿ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿಯನ್ನು ಸ್ಥಾಪಿಸಿದಂತ ವರ್ಷವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು, ಆಪ್ಷನ್ ಬಿ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು, ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತೊಂದು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತೊಂದು. ಪ್ರಶ್ನೆ ಏನು ಅಂದ್ರೆ ಮೈಸೂರು ರಾಜ್ಯ ಮೈಸೂರು ರಾಜ್ಯ ಯಾವಾಗಿತ್ತು ಅಂತ ತಮ್ಗೆ ಗೊತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರ ಮೊದಲು ನಮ್ಮ ಕರ್ನಾಟಕ ರಾಜ್ಯವನ್ನ ಮೈಸೂರು ರಾಜ್ಯ ಅಂತ ಕರಿತಿದ್ವಿ, ಆಮೇಲೆ ಕರ್ನಾಟಕ ಅಂತ ನಾಮಕರಣಗೊಳ್ಳುತ್ತೆ. ಸೊ ಮೈಸೂರು ರಾಜ್ಯ ಇರುವಾಗ ಭದ್ರಾವತಿಯಲ್ಲಿ ಒಂದು ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಆಗತ್ತೆ. ಸೊ ಸ್ಥಾಪನೆ ಅಂತ ವರ್ಷದ ಬಗ್ಗೆ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಗೆಳೆಯರು, ನಮ್ಗಿನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ.
ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಮೈಸೂರು ಭದ್ರಾವತಿಯಲ್ಲಿ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಆಗತ್ತೆ. ಪ್ರಶ್ನೆ ಹದಿನೆಂಟು, ಕರ್ನಾಟಕದಲ್ಲಿರುವ ಕೆಳಗಿನ ಯಾವ ಬೆಟ್ಟ ಏಷ್ಯಾದ ಅತಿದೊಡ್ಡ ಏಕಶಿಲೆಯ ಬೆಟ್ಟಗಳಲ್ಲಿ ಒಂದಾಗಿದೆ? ಆಪ್ಷನ್ ಎ ಮಧುಗಿರಿ ಬೆಟ್ಟ, ಆಪ್ಷನ್ ಬಿ ನಂದಿ ಬೆಟ್ಟ, ಆಪ್ಷನ್ ಸಿ ಚೆನ್ನಕೇಶವ ಬೆಟ್ಟ, ಆಪ್ಷನ್ ಡಿ ಕವಲೆದುರ್ಗ. ಗೆಳೆಯರ, ಪ್ರಶ್ನೆ ಏನ್ ಕೇಳ್ತಾ ಇದಾರೆ ಅಂದ್ರೆ, ಕರ್ನಾಟಕದಲ್ಲಿರುವಂತಹ ಒಂದು ಬೆಟ್ಟ ಏಷ್ಯಾದ ಅತಿದೊಡ್ಡ ಏಕಶಿಲೆ ಬೆಟ್ಟ ಆಗಿದೆ, ಆ ಬೆಟ್ಟದ ಹೆಸರು ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಎ ಮಧುಗಿರಿ ಬೆಟ್ಟ ಗೆಳೆಯರೆ. ಕರ್ನಾಟಕದ ಮಧುಗಿರಿ ಬೆಟ್ಟ ಏಷ್ಯಾದ ಅತಿದೊಡ್ಡ ಏಕಶಿಲೆ ಬೆಟ್ಟಗಳಲ್ಲಿ ಒಂದಾಗಿದೆ. ಪ್ರಶ್ನೆ ಹತ್ತೊಂಬತ್ತು, ಗೋಕಾಕ್ ಜಲಪಾತ ಯಾವ ನದಿಯಿಂದ ರಚಿಸಲ್ಪಟ್ಟಿದೆ? ಗೆಳೆಯರೆ, ಸಾಕಷ್ಟು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ, ಈಗಲೂ ಕೂಡ ಕೇಳ್ತಾ ಇದ್ದಾರೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಗೋಕಾಕ್ ಜಲಪಾತ ಯಾವ ನದಿಯಿಂದ ರಚಿಸಲ್ಪಟ್ಟಿದೆ ಅಂತ. Option A Malaprabha, option B Krishna, option C Ghataprabha, option D Bhima. ಗೆಳೆಯರೆ, ಕೃಷ್ಣಾ ನದಿ ಬಂದ್ಬಿಟ್ಟು ಒಂದು ನದಿ. ಈ ನದಿಗಿರುವಂತಹ ಉಪನದಿಗಳು ಮಲಪ್ರಭಾ, ಘಟಪ್ರಭಾ ಮತ್ತು ಭೀಮಾ. ಓಕೆ, ಸೊ ಗೋಕಾಕ್ ಜಲಪಾತ ಯಾವ ನದಿಯಿಂದ ರಚಿಸಲ್ಪಟ್ಟಿದೆ, ರಚನೆಯಾಗಿದೆ ನೋಡೋಣ ಬನ್ನಿ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಘಟಪ್ರಭಾ ಗೆಳೆಯರೆ. ಘಟಪ್ರಭಾ ನದಿಯಿಂದ ಗೋಕಾಕ್ ಜಲಪಾತ ರಚಿಸಲ್ಪಟ್ಟಿದೆ ಅಥವಾ ನಿರ್ಮಾಣವಾಗಿದೆ. ನೆನಪಲ್ಲಿ ಇಟ್ಕೊಳ್ಳಿ, ಗೋಕಾಕ್ ಜಲಪಾತ ಘಟಪ್ರಭಾ ನದಿ. ಗೆಳೆಯರೆ, ಕೃಷ್ಣಾ ನದಿಯು ಹದಿಮೂರು ಪ್ರಮುಖ ನ- ಉಪನದಿಗಳನ್ನು ಹೊಂದಿದೆ. ಇದರ ಪ್ರಮುಖ ಉಪನದಿಗಳೆಂದರೆ ಘಟಪ್ರಭಾ ನದಿ, ಮಲಪ್ರಭಾ ನದಿ, ಭೀಮಾ ನದಿ, ತುಂಗಭದ್ರಾ ನದಿ ಮತ್ತು ಮೂಸಿ ನದಿ ಗೆಳೆಯರೆ. ಓಕೆ, ಪ್ರಶ್ನೆ ಇಪ್ಪತ್ತು, ಕೂಡಲ ಸಂಗಮ ಯಾವ ಎರಡು ನದಿಗಳ ಸಂಗಮ? ಆಪ್ಷನ್ ಎ ಮಲಪ್ರಭಾ ಮತ್ತು ಘಟಪ್ರಭಾ, ಆಪ್ಷನ್ ಬಿ ಮಲಪ್ರಭಾ ಮತ್ತು ಕೃಷ್ಣ, ಆಪ್ಷನ್ ಸಿ ಘಟಪ್ರಭಾ ಮತ್ತು ಕೃಷ್ಣ, ಆಪ್ಷನ್ ಡಿ ಮಲಪ್ರಭಾ ಮತ್ತು ತುಂಗಭದ್ರಾ. ಗೆಳೆಯರು, ಈ ಪ್ರಶ್ನೆಯನ್ನು ಕೇಳಿದಾರೆ. ಕೂಡಲ ಸಂಗಮ ಬಸವೇಶ್ವರರು. ಸೊ ಕೂಡಲ ಸಂಗಮ ಯಾವೆರಡು ನದಿಗಳ ಸಂಗಮ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ಮಲಪ್ರಭಾ ಮತ್ತು ಕೃಷ್ಣಾ ನದಿ. ಕೃಷ್ಣಾ ನದಿಯ ಉಪನದಿ ಮಲಪ್ರಭಾ. ಸೊ ಮಲಪ್ರಭಾ ಮತ್ತು ಕೃಷ್ಣಾ ನದಿಯ ಸಂಗಮ ಕೂಡಲ ಸಂಗಮದಲ್ಲಿ ಆಗತ್ತೆ. ಈ ಕೂಡಲ ಸಂಗಮ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಪ್ರಶ್ನೆ ಇಪ್ಪತ್ತೊಂದು ಗೆಳೆಯರೆ, ಕೆಳಗಿನವುಗಳಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವ ನದಿಯಲ್ಲ? ಗೆಳೆಯರೆ, ಪ್ರಶ್ನೆಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪೂರ್ವಕ್ಕೆ ಹರಿಯುವಂಥ ನದಿಗಳು, ಪಶ್ಚಿಮಕ್ಕೆ ಹರಿಯುವಂಥ ನದಿಗಳು ಯಾವುದು ಅಂತ ಕೇಳ್ತಾರೆ. ಸೊ ನದಿಗಳ ಬಗ್ಗೆ ತಾವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ ಮಾಡ್ಕೊಳ್ಳೇಬೇಕಾಗತ್ತೆ, ಅದರ ಬಗ್ಗೆ ತಾವು ಮಾಹಿತಿಯನ್ನು ತಗೋಬೇಕಾಗತ್ತೆ. ಸೊ ಅದೇ ರೀತಿ ಇಲ್ಲಿ ಏನ್ ಕೇಳ್ತಾ ಇದ್ದಾರೆ, ಕೆಳಗೆ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. Option A Sharavati, option B Kali, option C Pennar, option D Varahi. ಏನ್ ಕೇಳ್ತಾ ಇದ್ದಾರೆ, ಕೆಳಗಿನವುಗಳಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವ ನದಿಯಲ್ಲ? ಪಶ್ಚಿಮದಲ್ಲಿ ಏನ್ ಬರುತ್ತೆ ಅಂದ್ರೆ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಬರುತ್ತೆ. ಪೂರ್ವದಲ್ಲಿ ಏನ್ ಬರುತ್ತೆ? ಪೂರ್ವದಲ್ಲಿ ಬಂಗಾಲ ಕೊಲ್ಲಿ ಬರುತ್ತೆ. ಓಕೆ, ಸೊ ಪ್ರಶ್ನೆ ಇಪ್ಪತ್ತೊಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಪೆನ್ನಾರ್ ಗೆಳೆಯರೆ. ಪೆನ್ನಾರ್ ನದಿ ಬಂದ್ಬಿಟ್ಟು ಪಶ್ಚಿಮಕ್ಕೆ ಹರಿಯಲ್ಲ, ಪೆನ್ನಾರ್ ನದಿ ಬಂದ್ಬಿಟ್ಟು ಪೂರ್ವ ದಿಕ್ಕಿಗೆ ಹರಿಯುತ್ತೆ, ಪೂರ್ವಕ್ಕೆ ಹರಿಯುತ್ತೆ. ಉಳಿದೆಲ್ಲ ಶರಾವತಿ ನದಿ, ಕಾಳಿ ನದಿ ಮತ್ತು ವರಾಹಿ ನದಿಗಳು ಅರಬ್ಬಿ ಸಮುದ್ರಕ್ಕೆ ಸೇರತ್ತೆ ಕೊನೆಗೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೆರಡು, ಕರ್ನಾಟಕದ ಯಾವ ಜಿಲ್ಲೆಯು ರಾಜ್ಯದ ಕಾಲುವೆ ನೀರಾವರಿಯ ಅತಿ ದೊಡ್ಡ ಪ್ರದೇಶವನ್ನು ಒಳಗೊಂಡಿದೆ? Option A Belagavi, option B Vijayapura, option C Raichur, option D Yadgir. ಗೆಳೆಯರು, ಏನ್ ಕೇಳ್ತಾ ಪ್ರಶ್ನೆ ಅಂದ್ರೆ ಕರ್ನಾಟಕದ ಯಾವ ಜಿಲ್ಲೆ ರಾಜ್ಯದ ಕಾಲುವೆ ನೀರಾವರಿಯ ಅತಿ ದೊಡ್ಡ ಪ್ರದೇಶವನ್ನು ಒಳಗೊಂಡಿರ್ ಕೇಳ್ತಾ ಇದ್ದಾರೆ. ಇಲ್ಲಿ ಬೆಳಗಾವಿ ಬಂದ್ಬಿಟ್ಟು ಬಾವಿ ನೀರಾವರಿ ಅತಿ ದೊಡ್ಡ ಪ್ರದೇಶ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ. ಈ ಪ್ರಶ್ನೆಯಲ್ಲಿ ಏನಾದ್ರೂ ರಾಜ್ಯದ ಬಾವಿ ನೀರಾವರಿ ಅತಿ ದೊಡ್ಡ ಪ್ರದೇಶವನ್ನು ಒಳಗೊಂಡಂತ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ಇಲ್ಲಿ ಬೆಳಗಾವಿ ಬರತ್ತೆ. ಬಾವಿ ನೀರಾವರಿಯ ಪ್ರದೇಶ ಹೊಂದಿದ ಅತಿ ದೊಡ್ಡ ಪ್ರದೇಶ ಹೊಂದಿದಂತ ಜಿಲ್ಲೆ ಬೆಳಗಾವಿ. ಆದ್ರೆ ಇಲ್ಲಿ ಪ್ರಶ್ನೆ ಬೇರೆ ಇದೆ. ಪ್ರಶ್ನೆ ಇಪ್ಪತ್ತೆರಡರ ಸರಿಯಾದ ಉತ್ತರ ಆಪ್ಷನ್ ಸಿ ರಾಯಚೂರು ಗೆಳೆಯರೆ. ರಾಜ್ಯದ ರಾಯಚೂರು ಜಿಲ್ಲೆ ಅತಿ ದೊಡ್ಡ ನೀರಾವರಿ ಅಂದ್ರೆ ಕಾಲುವೆ ನೀರಾವರಿಯ ಪ್ರದೇಶವನ್ನ ಹೊಂದಿದೆ. ರಾಯಚೂರು ನಗರವು ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳ ತೀರದಲ್ಲಿದೆ ಗೆಳೆಯರೆ. ಓಕೆ, ಸೊ ಪ್ರಶ್ನೆ ಇಪ್ಪತ್ಮೂರು, ಕೆಳಗಿನ ಕೆಳಗಿನವುಗಳಲ್ಲಿ ಯಾವುವು ಹುಲಿ ಯೋಜನೆಗಳು ಅಂತ ಕೇಳ್ತಾ ಇದ್ದಾರೆ. Option A Bandipur, option B Bhadra, option C Nagarahole, option D ಮೇಲಿನ ಎಲ್ಲವೂ. ಬಂಡೀಪುರ್ ಹುಲಿ ಯೋಜನೆ ಇದೆ, ಭದ್ರಾ ಹುಲಿ ಯೋಜನೆ ಇದೆ, ನಾಗರ ಹುಲಿ ನಾಗರಹೊಳೆ ಹುಲಿ ಯೋಜನೆ ಇದೆ. ಸೊ ಯಾವುದು ಹುಲಿ ಕಾರಿಡಾರ್, ಟೈಗರ್ ಕಾರಿಡಾರ್ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ಮೂರರ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಗೆಳೆಯರೆ. ಬಂಡೀಪುರ್, ಭದ್ರಾ ಮತ್ತು ನಾಗರಹೊಳೆ ಇವು ಕೂಡ ಇವು ಮೂರು ಕೂಡ ಹುಲಿ ಯೋಜನೆಗೆ ಸಂಬಂಧಪಟ್ಟಂತ ಪ್ರದೇಶಗಳು, ಅರಣ್ಯಗಳು. ಓಕೆ, ರಿಸರ್ವ್ ಫಾರೆಸ್ಟ್ ಅಂತಾರಲ್ವಾ, ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತಾರಲ್ವಾ, ಸೊ ಟೈಗರ್ ರಿಸರ್ವ್ ಫಾರೆಸ್ಟ್ಗೆ ಸಂಬಂಧಪಟ್ಟಂತ ಪ್ರದೇಶಗಳು. ಓಕೆ ಗೆಳೆಯರೆ, ಪ್ರಶ್ನೆ ಇಪ್ಪತ್ನಾಲ್ಕು, ಕರ್ನಾಟಕದಲ್ಲಿ ಉತ್ತರದಿಂದ ದಕ್ಷಿಣದ ಕ್ರಮದಲ್ಲಿ ಇರುವ ನದಿಗಳ ಸರಿಯಾದ ಕ್ರಮ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A Bhima, Krishna, Tungabhadra, Vedavathi. ಎಲ್ಲಿಂದ? ಉತ್ತರದಿಂದ ದಕ್ಷಿಣ, ಉತ್ತರದಿಂದ ದಕ್ಷಿಣ ಅಂದ್ರೆ ಮೇಲಿಂದ ಕೆಳಗಡೆ, ಮೇಲಿಂದ ಕೆಳಗಡೆ ಯಾವ ನದಿಗಳು ಸರಿಯಾದ ಕ್ರಮದಲ್ಲಿ ಇದೆ ಅಂತ ಕೇಳ್ತಾ ಇದ್ದಾರೆ. Option B Bhima, Krishna, Vedavathi, Tungabhadra. Option C Bhima, Vedavathi, Krishna, Tungabhadra. Option D Bhima, Tungabhadra, Krishna, Vedavathi. So ಕರ್ನಾಟಕದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಕ್ರಮವಾಗಿ ಇರುವಂತಹ ನದಿಗಳನ್ನ ಆರಿಸಿ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ ಗೆಳೆಯರೆ. ಮೊದಲಿಗೆ ಭೀಮಾ ಹರಿತಾಳೆ, ಭೀಮದ ನಂತರ ಕೃಷ್ಣ, ಕೃಷ್ಣದ ನಂತರ ತುಂಗಭದ್ರಾ, ತುಂಗಭದ್ರದ ನಂತರ ವೇದವತಿ ಅಥವಾ ವೇದಾವತಿ ನದಿಗಳು ಹರಿಯುತ್ತೆ. ಎಲ್ಲಿಂದ? ಕರ್ನಾಟಕದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ. ಓಕೆನಾ? ಪ್ರಶ್ನೆ ಇಪ್ಪತ್ತೈದು, ನಾರಾಯಣಪುರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ನಾರಾಯಣಪುರ ಅಣೆಕಟ್ಟಿಗೆ ಇನ್ನೊಂದು ಹೆಸರು ಬಸವಸಾಗರ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ. ಬಸವಸಾಗರ ಅಂದ್ರೆ ಬೇರೆ ಅಲ್ಲ, ನಾರಾಯಣಪುರ ಅಣೆಕಟ್ಟು ಅಂದ್ರೆ ಬೇರೆ, ಎರಡು ಒಂದೇ. ಸೊ ನಾರಾಯಣಪುರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A Bhima, option B Krishna, option C Ghataprabha, option D Malaprabha. So ಪ್ರಶ್ನೆ ಇಪ್ಪತ್ತೈದರ ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣಾ ನದಿ ಗೆಳೆಯರೆ. ನಾರಾಯಣಪುರ ಅಣೆಕಟ್ಟು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸೊ ನಾರಾಯಣಪುರ ಅಣೆಕಟ್ಟಿಗೆ ಇರುವಂತ ಇನ್ನೊಂದು ಹೆಸರು ಬಸವಸಾಗರ ಜಲಾಶಯ.
ನೆನಪಲ್ಲಿ ಇಟ್ಕೊಳ್ಳಿ, it's a very important. ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಒನ್ ಒನ್ ಮಾರ್ಕ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಮ್ಮ ಡೌಟಲ್ಲಿ ಹೋಗ್ಬಿಟ್ಟು ನೀವು ಮಾರ್ಕ್ ಮಾಡಿ ಬರೋಕ್ಕಾಗಲ್ಲ. ಡೌಟಲ್ಲಿ ಮಾರ್ಕ್ ಮಾಡಿದ್ರೆ ನಿಮಗೆ point two five marks deduct ಆಗುತ್ತೆ ಗೆಳೆಯರೆ, ತಮಗೆಲ್ಲ ಗೊತ್ತಿರ್ಬೋದು. ಓಕೆ, ಸೊ ಪ್ರಶ್ನೆ ಇಪ್ಪತ್ತಾರು, ತೀಸ್ತಾ ನದಿ ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? Option A Arunachal Pradesh, option B Assam, option C Sikkim, option D Meghalaya. ಏನ್ ಕೇಳ್ತಾ ಇದಾರೆ? ತೀಸ್ತಾ ನದಿ ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ ಅಂತ ಕೇಳ್ತಾ ಇದಾರೆ. ಇಲ್ಲಿ ಮೂರು ರಾಜ್ಯಗಳು ಏನಿದೆ ಅದು ಸೆವೆನ್ ಸಿಸ್ಟರ್ಸ್ ಅಲ್ಲಿ ಬರುತ್ತೆ. ಅರುಣಾಚಲ್ ಪ್ರದೇಶ್ ಒಂದು, ಅಸ್ಸಾಂ ಎರಡು, ಮೇಘಾಲಯ ಮೂರು. ಈ ಮೂರು ರಾಜ್ಯಗಳು ಸೆವೆನ್ ಸಿಸ್ಟರ್ಸ್ ಅಲ್ಲಿ ಬರುತ್ತೆ. ಉಳಿದಿರೋ ನಾಲ್ಕು ರಾಜ್ಯಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಪ್ರಶ್ನೆ ಇಪ್ಪತ್ತಾರರ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ ಗೆಳೆಯರೆ. ಸಿಕ್ಕಿಂ. ತೀಸ್ತಾ ನದಿಯ ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? ಸಿಕ್ಕಿಂ ರಾಜ್ಯದಲ್ಲಿ ಹುಟ್ಟುತ್ತದೆ. ಓಕೆನಾ? ಪ್ರಶ್ನೆ ಇಪ್ಪತ್ತೇಳು, ಕೆಳಗಿನ ಯಾವ ಜಿಲ್ಲೆಯನ್ನ ತೊಗರಿ ಕಣಜ ಅಂತ ಕರೀತಾರೆ? Option A Kalaburagi, option B Vijayapura, option C Bidar, option D Belagavi. ಗೆಳೆಯರೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ, ಕರ್ನಾಟಕದ ಮುಕುಟ ಬೀದರ್. ವಿಜಯಪುರವನ್ನ ಬಿಜಾಪುರ ಅಂತ ಕರಿತಾ ಇದ್ರು ಮೊದಲು, ಸೊ ಈಗ ವಿಜಯಪುರ ಅಂತ ಚೇಂಜ್ ಆಗಿದೆ. ಕಲಬುರಗಿ ಮೊದಲು ಗುಲ್ಬರ್ಗ ಆಗಿತ್ತು, ಈಗ ಕಲಬುರಗಿ ಆಗಿದೆ. ಓಕೆ, ಪ್ರಶ್ನೆ ಇಪ್ಪತ್ತೇಳರ ಸರಿಯಾದ ಉತ್ತರ ಆಪ್ಷನ್ ಎ ಕಲಬುರಗಿ ಗೆಳೆಯರೆ. ತೊಗರಿ ಕಣಜ ಯಾವ ಜಿಲ್ಲೆನ, ಕರ್ನಾಟಕದ ಯಾವ ಜಿಲ್ಲೆನ ಕರೀತಾರೆ? ತೊಗರಿ ಕಣಜ ಅಂತ ಕಲಬುರಗಿಯನ್ನ ಕರೀತಾರೆ. ಓಕೆನಾ? ಪ್ರಶ್ನೆ ಇಪ್ಪತ್ತೆಂಟು, ಉಕ್ಕನ್ನು ಕಲಾಯಿ ಮಾಡಲು ಇವುಗಳಲ್ಲಿ ಯಾವ ಲೋಹನ ಬಳಸಲಾಗುತ್ತದೆ? ಗೆಳೆಯರೆ, ಉಕ್ಕನ್ನ ಕಲಾಯಿ ಮಾಡ್ತಾರೆ, ಈ ಕಲಾಯಿ ಮಾಡೋಕ್ಕೆ ಯಾವ ಲೋಹನ ಬಳಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸತು, ಆಪ್ಷನ್ ಬಿ ತಾಮ್ರ, option C aluminium, option D cadmium. ಗೆಳೆಯರೆ, ಪ್ರಶ್ನೆ ಇಪ್ಪತ್ತೆಂಟರ ಸರಿಯಾದ ಉತ್ತರ ಆಪ್ಷನ್ ಎ ಸತು ಗೆಳೆಯರೆ. ಉಕ್ಕನ್ನ ಕಲಾಯಿ ಮಾಡಲು ಯಾವ ಲೋಹನ ಬಳಸ್ತಾರೆ? ಸತು ಲೋಹ ಲೋಹವನ್ನ ಬಳಸ್ತಾರೆ ಗೆಳೆಯರೆ. ಓಕೆನಾ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.